ಬೇಲೂರಿನಲ್ಲಿ ಅಲೆಮಾರಿ ನಾಯಿಗಳ ಸಂಖ್ಯೆ ದಿನೇ ದಿನೇ ಹೆಚ್ಚುತ್ತಿದ್ದು, ಕೆಂಪೇಗೌಡ ವೃತ್ತ, ಜೆಪಿ ನಗರ, ಮಾರ್ಕೆಟ್ ಹಾಗೂ ಬಸ್ ಸ್ಟ್ಯಾಂಡ್ ಪ್ರದೇಶಗಳಲ್ಲಿ ನಾಗರಿಕರು ಭೀತಿಯಲ್ಲಿ ಸಂಚಾರ ಮಾಡ್ತಿದ್ದಾರೆ. ಬೈಕ್ ಸವಾರರನ್ನ ಬೆನ್ನಟ್ಟುವುದು, ರಾತ್ರಿ ವೇಳೆಗೆ ಗುಂಪಾಗಿ ಬೊಗಳುವ ಘಟನೆಗಳು ಹೆಚ್ಚಾಗಿರುವುದರಿಂದ ಮಹಿಳೆಯರು ಮತ್ತು ಮಕ್ಕಳು ಹೆಚ್ಚಿನ ಭಯದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಪುರಸಭೆಗೆ ಹಲವು ಮನವಿಗಳು ಸಲ್ಲಿಸಿದರೂ ಕ್ರಮ ಕೈಗೊಳ್ಳದಿರುವುದರಿಂದ ಸಾರ್ವಜನಿಕ ಅಸಮಾಧಾನ ಹೆಚ್ಚಾಗಿದೆ. ನಾಯಿಗಳ ಶಸ್ತ್ರೀಕರಣ, ಲಸಿಕಾಕರಣ ಮತ್ತು ಕಸದ ಸರಿಯಾದ ವಿಲೇವಾರಿ ಅಗತ್ಯವಿದೆ ಅಂತ ನಾಗರಿಕರು ಅಭಿಪ್ರಾಯಪಟ್ಟಿದ್ದಾರೆ.
ಸುಮಾರು ಒಂದು ಕೆಂಪೇಗೌಡ ರಸ್ತೆಯಲ್ಲಿ ಸುಮಾರು 15-20 ನಾಯಿ ಪ್ರತಿದಿನ ಒಂದು ಗುಂಪು ಮಾಡ್ಕೊಂಡು ಈ ರಸ್ತೆಯಲ್ಲಿ ಜನಗಳಿಗೆ ಓಡಾಡಕ್ಕೆ ಬರ್ತಾ ಇಲ್ಲ.
ಸರ್, ಯಾವ ಬೀದಿ?
ಆಮೇಲೆ ವಾಹನಗಳು ಹೋಗ್ತಿದ್ರೆ ಮೈ ಮೇಲೆ ಬೀಳ್ತವೆ. ಕೆಲವು ನಿನ್ನೆ ದಿವಸ ಒಂದು ದಂಪತಿ ಕುಸ್ಕೊ ಹೋಗ್ಬೇಕಾದ್ರೆ ನಾಯಿಗಳು ಬಿದ್ದು ಕೆಳಗಡೆ ಬಿದ್ದು ಏಟಾಯಿತು. ನಾವು ಕೂಡ ಈಗ ಬರ್ತಾ ಇರ್ತೀವಿ ಬೆಳಗ್ಗೆ ಎದ್ದು. ಈ ಬೆಳಗ್ಗೆನೆ ಬರ್ತಾ ಹೂ ಥರ ಬಾಳೆಹಣ್ಣು ತರಕ್ಕೆ ಹೋಗ್ತಿದ್ದೀವಿ. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ನಾಯಿಗಳು ಮೇಲೆ ಬರ್ತವೆ. ಯಾರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊತಿಲ್ಲ. ಬೇಲೂರು ಪಟ್ಟಣದಲ್ಲಿ ಬರ್ತಿ ಎಲ್ಲಿ ಸುತ್ತಿರೋ ನಾಯಿ ಆಗಿದೆ. ವೆಹಿಕಲ್ಗೆ ಅಡ್ಡ ಬರ್ತವೆ, ಬಿದ್ದೋಗ ಅಂತ ಸ್ಥಿತಿ ಬಂದಿದೆ. ದಯಮಾಡಿ ಅಧಿಕಾರಿಗಳು ಗಮನ ಇಟ್ಟು ಈ ನಾಯಿಗಳನ್ನು ಬೇರೆ ಕಡೆ ಸಾಕ್ಸೋಕ್ಕೆ ದಯವಿಟ್ಟು ಎಲ್ಲರೂ ಕೂಡ ಎಚ್ಚರಿಕಬೇಕು. ಇದರಿಂದ ಅಪಘಾತ ಆಗುತ್ತೆ. ಇಷ್ಟು ನಾಯಿಗಳು ಹಾವಳಿ ಆದರೆ ತಿರ್ಗಾಡೋಕ್ಕಾಗ್ತಿಲ್ಲ, ಮಕ್ಕಳು ಬರೀ ಶಾಲೆಗೆ ಓಡಾಡೋಕ್ಕಾಗ್ತಿಲ್ಲ, ನಾವು ಜನಗಳೇ ತಿರ್ಗಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಎಲ್ಲರೂ ಕೂಡ ಎಚ್ಚರಿಕಬೇಕು ಅಂತ ಮನವಿ ಮಾಡ್ತೀವಿ.